100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, ಬರೀ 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 100 ರೂಪಾಯಿ.
ವ್ಯಾಪಾರ ಜೋರ ನಡೀತೆ ಅಂತ ಫೋಟೋ ತಗೋತಾ ಇದ್ದೀರಾ?
100 ರೂಪಾಯಿಗೆ ಎರಡು, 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 ಎರಡು.
ಜೊತೆ 100, 100, 100.
ನ್ಯೂಸಲ್ಲಿ ಬರಬೇಕು.
ನಾವು ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ, ಕಳಹಳ್ಳಿ ಕಾವಲ್ ಅಂತ ಊರು. ನಾವು ಹಳ್ಳಿಯಿಂದ ಹಾಸನ್ಗೆ ಸಿಟಿಗೆ ಬಂದಿದ್ದೀವಿ ಕಬ್ಬು ಮಾರಕ್ಕೆ ಅಂತಲೇ. ಹೋದ ಸಲಿಗಿಂತ ಈ ಸತಿ ಕಮ್ಮಿ ಚೀಪಲ್ಲಿ ಓಡ್ತೈತೆ ಕಬ್ಬು. ಅಲ್ಲಿ ನಾವು ಅಲ್ಲಿ 7,500 ಟನ್ ಐತೆ. ಇಲ್ಲಿ ಕಬ್ಬು ನೋಡೋಣ ಅಂತಂದ್ರೆ ಇಲ್ಲಿ ಬರೀ 50 ರೂಪಾಯಿ, 30 ರೂಪಾಯಿ ಕೇಳ್ತವ್ರೆ. 100 ರೂಪಾಯಿ ಜೋಡಿ ಮಾಡ್ತಾಯಿದ್ವಿ. ಆದ್ರೆ ಜನವೇ ಇಲ್ಲ, ಜನನೇ ಬರ್ತಾ ಇಲ್ಲ. ಯಾಕೋ ಹೋದ ಸಲಿಗಿಂತ ಈ ಸತಿ ಭಾರಿ ಡಲ್ ಐತೆ ವ್ಯವಹಾರ.
ನೀವೇ ಸ್ವಂತ ಬೆಳಿತೀರಾ?
ನಾವು ಸ್ವಂತ ವ್ಯಾಪಾರ ಅಲ್ಲ, ನಾವು ಇಲ್ಲ, ಸ್ವಂತ ಅಲ್ಲ, ನಾವು ರೈತರೇ.
ಸ್ವಂತ ಬೆಳಿತೀರಾ?
ನಾವು ರೈತರ.
ನಾವು ರೈತರದಿಂದ ಬೇರೆ ಕಡೆಯಿಂದ ತಗೊಂಡಿರೋದು. ನಾವು ಬಾಡಿಗೆ ಎಲ್ಲ ಸೇರಿ ನಮಗೂ ಚೀಪ್ ಓಡ್ತೈತೆ, ಹಂಗೂ ಸಿಗ್ತೇವೆ. ಇವ ಜನವೇ ಬರ್ತಾ ಇಲ್ಲ ನೋಡಿ ಇಲ್ಲಿ ಬೆಳಗ್ಗೆಯಿಂದ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹಾ, ಇಲ್ಲ, ಹೋದ ವರ್ಷ 2 ವರ್ಷದಿಂದಲೂ ಮಾಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹೋದ ಸತಿಗಿಂತ ಭಾರಿ ಚೀಪಲ್ಲಿ ನಡೀತೈತಿ ಈ ಸತಿ. ಅಲ್ಲ, 100 ರೂಪಾಯಿ ಇದ್ರು ನಮ್ಗೆ ಅಲ್ಲೇ 150 ರೂಪಾಯಿ ಹೊರೆ.
100 ರೂಪಾಯಿ ಎರಡು ಆಯ್ತಲ್ಲ, ಎರಡು ಸಲ ಕಡಿಮೆ ಇತ್ತು.
ಇಲ್ಲ, ಹೋದ ಸತಿನೇ ಜಾಸ್ತಿ ಇದ್ದಿತ್ತು, ಈ ಸತಿ ಇನ್ನೂ ಕಡಿಮೆ ಐತೆ. ಜನವೇ ಬರ್ತಾ ಇಲ್ಲ ನೋಡಿ ಬೆಳಗ್ಗೆಯಿಂದ.
ಬನ್ನಿ ಸರ್, ಬನ್ನಿ ಸರ್, ಕೊಟ್ಬಿಡೋಣ
ಹಂಗೆ ಐತೆ.
ನಿಮ್ಮ ಹೆಸರು?
ಬನ್ನಿ.
ಸಚಿನ್ ಅಂತ.
ಬನ್ನಿ ಸರ್.